ನಮಗೆಲ್ಲ ನಮ್ಮದೇ ಆದ ಕೆಲವು ನಂಬಿಕೆಗಳಿರುತ್ತವೆ. ನಮ್ಮ ನಂಬಿಕೆಗಳು ನಮ್ಮ ಅಸ್ತಿತ್ವದ ಮೇಲೂ ಪರಿಣಾಮ ಬೀರುತ್ತವೆ. ನಮ್ಮ ವ್ಯವಹಾರಗಳ ಮೇಲೂ ಆ ನಂಬಿಕೆಗಳು ಗಾಢವಾದ ಪರಿಣಾಮವನ್ನು ಬೀರುತ್ತವೆ. ನಮಗೆ ಹೇಗೆ ನಂಬಿಕೆಗಳಿವೆಯೋ ಹಾಗೆಯೇ ಇತರರಿಗೂ ಅವರದ್ದೇ ಆದ ನಂಬಿಕೆಗಳಿರುತ್ತವೆ. ನಮ್ಮ ನಂಬಿಕೆಗಳನ್ನು ಉಳಿಸಿಕೊಳ್ಳಲು, ಬೆಳೆಸಿಕೊಳ್ಳಲು ನಮಗೆ ಸ್ವಾತಂತ್ರ್ಯವಿದೆ. ಹಾಗೆಯೇ ಇತರರ ನಂಬಿಕೆಗಳು ಅವರವರ ಸ್ವಾತಂತ್ರ್ಯ. ನಾವು ನಮ್ಮ ನಂಬಿಕೆಗಳನ್ನು ಮತ್ತೊಬ್ಬರ ಮೇಲೆ ಹೇರಲು ಹೋಗಬಾರದು ಅಥವಾ ಅವರ ನಂಬಿಕೆಗಳನ್ನು ಬದಲಾವಣೆ ಮಾಡಲು ಹೋಗಬಾರದು. ಹಾಗೆ ಮಾಡುವುದು ಅವರ ನಂಬಿಕೆಗಳ ಮೇಲೆ ನಮ್ಮ ಆಕ್ರಮಣ ಎಂದೆನಿಸಿಕೊಳ್ಳುತ್ತದೆ. ಹಾಗೆಯೇ ಇತರರು ನಮ್ಮ ನಂಬಿಕೆಗಳ ಮೇಲೆ ಆಕ್ರಮಣ ಮಾಡಲು ಬರಬಾರದು. ಹಾಗೇನಾದರೂ ಬಂದರೆ ಅಂಥ ಸಂದರ್ಭದಲ್ಲಿ ನಾವು ಹೇಗೆ ನಡೆದುಕೊಳ್ಳುತ್ತೇವೆ ಎಂಬುದು ಕುತೂಹಲಕಾರಿಯಾದ ವರ್ತನೆಯಾಗುತ್ತದೆ. ಅಂಥ ಒಂದು ಕುತೂಹಲಕಾರಿಯಾದ ಘಟನೆ ನೆನಪಿಗೆ ಬರುತ್ತದೆ. ಅದು ವಿಯೆಟ್ನಾಂ ಯುದ್ಧ ನಡೆಯುತ್ತಿದ್ದ ಸಮಯ. ಅಮೆರಿಕದ ಸಾವಿರಾರು ಮಂದಿ ಸೈನಿಕರು ರಣರಂಗದಲ್ಲಿ ಪ್ರಾಣದ ಪರಿವೇ ಇಲ್ಲದೆ ಹೋರಾಡುತ್ತಿದ್ದರು. ಆ ಯುದ್ಧದ ಉಪಯುಕ್ತತೆ ಅನುಪಯುಕ್ತತೆ ಬಗ್ಗೆ ಚರ್ಚಿಸಲು ಇದು ಸಮಯವಲ್ಲ. ಅಂತಹ ಸಾವಿರಾರು ಸೈನಿಕರ ಪೈಕಿ ಒಬ್ಬ ಯುವ ಸೈನಿಕ ಇದ್ದ. ಆ ಯುವ ಸೈನಿಕ ರಜೆಯ ಮೇಲೆ ತನ್ನ ತಾಯ್ನಾಡಿಗೆ ಬಂದಿದ್ದನಂತೆ. ಆಕಸ್ಮಿಕವಾಗಿ ಕಾಲೇಜೊಂದರಲ್ಲಿ ನಡೆಯುತ್ತಿದ್ದ ಸಭೆಗೆ ಪ್ರೇಕ್ಷಕನಾಗಿ ಹೋಗಿದ್ದನಂತೆ. ಸಭಾಂಗಣ ತುಂಬಿ ತುಳುಕುತ್ತಿತ್ತು. ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು ಒಬ್ಬ ಪ್ರೊಫೆಸರರು. ಅವರು ತಮ್ಮ ವಾದವನ್ನು ಮಂಡಿಸುತ್ತಾ ನಾಟಕೀಯ ಪ್ರದರ್ಶನವನ್ನೇ ಮಾಡಿದರು. ಎತ್ತರದ ವೇದಿಕೆ ಮೇಲೆ ನಿಂತಿದ್ದ ಅವರು ಸಭಾಂಗಣದ ಮೇಲ್ಛಾವಣಿಯನ್ನು ನೋಡುತ್ತಾ ತಮ್ಮೆರಡೂ ಕೈಗಳ ಮೇಲಕ್ಕೆತ್ತಿ ಏರುದನಿಯಲ್ಲಿ, ಓ ದೇವರೇ, ನೀನಿರುವುದು ನಿಜವೇ ಆಗಿದ್ದರೆ ನಿನ್ನ ಇರುವಿಕೆಯನ್ನು ನಿರಾಕರಿಸುತ್ತಿರುವ ನನ್ನನ್ನು ಇಲ್ಲಿಯೇ ಶಿಕ್ಷಿಸು, ಹೊಡೆದು ನೆಲಕ್ಕುರುಳಿಸು. ನಾನು ನಿನಗೆ ಹತ್ತು ನಿಮಿಷಗಳ ಕಾಲ ಅವಕಾಶ ಕೊಡುತ್ತಿದ್ದೇನೆ, ಇದು ನಿನಗೆ ನನ್ನ ಸವಾಲು ಎಂದನು ನಿಂತರು. ಅವರ ಮಾತುಗಳನ್ನು ಕೇಳಿ ಸಭಿಕರೆಲ್ಲ ದಿಗ್ಭ್ರಾಂತರಾದರು, ನಿಶ್ಶಬ್ದರಾಗಿ ಕುಳಿತರು. ಐದು ನಿಮಿಷಗಳ ನಂತರ ಪ್ರೊಫೆಸರ್ ಮತ್ತೊಮ್ಮೆ, ಓ ದೇವರೇ, ನಾನು ನಿನಗೆ ಕಾಯುತ್ತಿದ್ದೇನೆ, ನೀನಿರುವುದು ನಿಜವಾದರೆ ಕೆಳಕ್ಕಿಳಿದು ಬಾ ಎಂದು ಗರ್ಜಿಸಿದರು. ಮತ್ತೂ ಗಾಢವಾದ ಮೌನ ನೆಲೆಸಿತ್ತು. ಪ್ರೊಫೆಸರ್ ಮತ್ತೆ, ನಿನಗೆ ಕೇವಲ ಎರಡು ನಿಮಿಷಗಳ ಕಾಲ ಅವಕಾಶವಿದೆ, ಧೈರ್ಯವಿದ್ದರೆ ಕೆಳಗಿಳಿದು ಬಂದು ನನ್ನನ್ನು ಶಿಕ್ಷಿಸು ಎಂದು ಕಿರುಚಿದರು. ಸಭಿಕರೆಲ್ಲ ಉಸಿರು ಬಿಗಿ ಹಿಡಿದು ನೋಡುತ್ತಿದ್ದರು. ಸಭಾಂಗಣದಲ್ಲಿದ್ದ ಯುವ ಸೈನಿಕ ಎದ್ದು ದೃಢವಾದ ಹೆಜ್ಜೆಗಳನ್ನು ಹಾಕುತ್ತಾ ವೇದಿಕೆಯನ್ನೇರಿದ. ಪ್ರೊಫೆಸರ್ ಅವರ ಎದುರು ನಿಂತುಕೊಂಡ. ತನ್ನ ಬಲವನ್ನೆಲ್ಲ ಬಿಟ್ಟು ಪ್ರೊಫೆಸರ್ ಅವರ ಕೆನ್ನೆಗೆ ಒಂದು ಜೋರಾದ ಏಟನ್ನು ಕೊಟ್ಟ. ಸೇನೆಯಲ್ಲಿ ಗಟ್ಟಿಗೊಂಡ ಆತನ ಕೈಪೆಟ್ಟಿಗೆ ಪ್ರೊಫೆಸರ್ ಅವರು ನೆಲಕ್ಕುರುಳಿ ಬಿದ್ದರು. ಕಣ್ಣು ಕತ್ತಲೆಗಟ್ಟಿತು. ಸಭಿಕರಿಗೆ ಏನಾಗುತ್ತಿದೆ ಎಂಬುದು ಅರಿವಾಗಲಿಲ್ಲ. ಒಂದೆರಡು ನಿಮಿಷಗಳ ನಂತರ ತಮ್ಮ ಕೆನ್ನೆಯನ್ನು ಉಜ್ಜಿಕೊಳ್ಳುತ್ತಾ ನೋವಿನಿಂದ ನರಳುತ್ತಾ ಪ್ರೊಫೆಸರ್ ಅವರು ಮೇಲಕ್ಕೆದ್ದು ನಿಂತರು.
ಸೈನಿಕರನ್ನು ಉದ್ದೇಶಿಸಿ, ನಿಮಗೇನಾಗಿದೆ, ನೀವು ನನ್ನ ಕಪಾಳಕ್ಕೇಕೆ ಹೊಡೆದು ನೆಲಕ್ಕೆ ಬೀಳಿಸಿದಿರಿ ಎಂದು ಕಿರುಚಿದರು. ಯುವ ಸೈನಿಕ ಕೂಡ ಅಷ್ಟೇ ಗಟ್ಟಿಯಾದ ದನಿಯಲ್ಲಿ, ನಾನು ನಂಬುವ ದೇವರು ವಿಯೆಟ್ನಾಮಿನ ರಣರಂಗದಲ್ಲಿ ನಮ್ಮ ದೇಶದ ಸೈನಿಕರ ರಕ್ಷಣೆಯಲ್ಲಿ ತೊಡಗಿದ್ದಾನೆ. ನಿಮ್ಮಂತಹ ಮೂರ್ಖರ ಸವಾಲಿಗೆ ಉತ್ತರ ಕೊಟ್ಟು ಶಿಕ್ಷಿಸಲು ಇಲ್ಲಿಗೆ ಬರಲು ಅವನಿಗೆ ಬಿಡುವಿಲ್ಲ. ಅದಕ್ಕೆ ನಾನು ಬಂದಿದ್ದೇನೆ. ಈಗ ನಿಮ್ಮ ಸವಾಲು ಸ್ವೀಕೃತವಾಯಿತು. ನಿಮಗೆ ಶಿಕ್ಷೆಯೂ ದೊರಕಿತು. ನೀವು ನೆಲಕ್ಕುರುಳಿ ಬಿದ್ದಿರಿ. ಇನ್ನು ಮುಂದೆ ಇಂತಹ ಹುಚ್ಚಾಟಗಳನ್ನು ಬಿಟ್ಟು ನಿಮ್ಮ ನಂಬಿಕೆಯನ್ನು ನೀವೇ ಇಟ್ಟುಕೊಳ್ಳಿ, ನಮ್ಮ ನಂಬಿಕೆ ನಾವು ಇಟ್ಟುಕೊಳ್ಳುತ್ತೇವೆ ಎಂದು ನಿಂತನಂತೆ. ನಿಧಾನವಾಗಿ ಸಭಾಂಗಣದಲ್ಲಿದ್ದ ಸಭಿಕರೆಲ್ಲ ಒಬ್ಬೊಬ್ಬರಾಗಿ ಎದ್ದು ನಿಂತು ಸಭಾಂಗಣವೆಲ್ಲ ಪ್ರತಿಧ್ವನಿಸುವಂತೆ ಚಪ್ಪಾಳೆಗಳನ್ನು ತಟ್ಟುತ್ತಲೇ ಇದ್ದರಂತೆ. ನಮಗೆ ಕೇವಲ ನಂಬಿಕೆ ಇದ್ದರೆ ಸಾಲದು, ನಮ್ಮ ನಂಬಿಕೆಗಳಿಗಾಗಿ ಎದ್ದು ನಿಲ್ಲುವ ಸಾಮರ್ಥ್ಯವೂ ಇರಬೇಕು. ಆಗ ನಮ್ಮ ನಂಬಿಕೆಗಳ ಮೇಲೆ ಆಕ್ರಮಣ ನಿಲ್ಲುತ್ತದಲ್ಲವೇ?